ಎಲ್ಲರಿಗೂ ನಮಸ್ಕಾರ. ನಮ್ಮಲ್ಲಿ ನಮ್ಮ ಒಂದು ಸಿಬ್ಬಂದಿಯಲ್ಲಿ ಆನ್ಲೈನ್ ಮುಖಾಂತರ ಏನು ನಾವು ಕಚೇರಿಯಲ್ಲಿ ಏನು ಸಿಬ್ಬಂದಿ ಮುಖಾಂತರ ಏನು ಮಾಡ್ತೀವಲ್ಲ, ಪ್ರತಿ ದೇವದಾಸಿಯರು ಯಾರು ಬಿಟ್ಟು ಹೋಗಿದಾರ ಅವರನ್ನು ಕರೆತರದು ನಾವು ಯಾರು ಬಿಟ್ಟು ಹೋಗ್ಲಾರ್ದಂಗೆ ಅವರಿಗೆ ಒಂದು ಮರು ಸಮೀಕ್ಷೆ ಮುಖಾಂತರ ಅವರಿಗೆ ಒಂದು ಆನ್ಲೈನ್ ಅರ್ಜಿ ಮುಖಾಂತರ ಅವ್ರದ್ದು ಮಾಹಿತಿಯನ್ನು ಕಲೆಕ್ಟ್ ಮಾಡಿ ನಾವು ಒದಗಿಸುವಂಥ ಒಂದು ವಿಚಾರ ಆಯ್ತು. ತಮ್ಮಲ್ಲಿ ತಿಳಿಯಪಡಿಸುವುದೇನೆಂದರೆ, ಈಗ ಮುಧೋಳ ತಾಲೂಕಿನಲ್ಲಿ ಒಂದು ಸಾವಿರದ ಒಂಬೈನೂರ ಹನ್ನೊಂದು ಮಾಜಿ ದೇವದಾಸಿಯರ ಸಂಖ್ಯೆ ಇರುವುದರಿಂದ ಈ ಒಂದು ಮಾಜಿ ದೇವದಾಸಿಯರ ಮರು ಸಮೀಕ್ಷೆಯನ್ನು ಸೆಪ್ಟೆಂಬರ್ ತಿಂಗಳಲ್ಲಿ ನಾವು ಮರು ಸಮೀಕ್ಷೆಯನ್ನು ಮಾಡ್ತಾ ಇದ್ದೀವಿ. ಅದನ್ನು ಪ್ರತಿ ತಾಲೂಕಿನಲ್ಲಿ, ಅಂದರೆ ನಮ್ಮಲ್ಲಿ ಮುಧೋಳ ತಾಲೂಕಿನಲ್ಲಿ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಗಳ ಕಚೇರಿಯಲ್ಲಿ ಆನ್ಲೈನ್ ಮುಖಾಂತರ ಒಂದು ಪ್ರಕ್ರಿಯೆಯನ್ನು, ಮರು ಸಮೀಕ್ಷೆಯ ಒಂದು ಪ್ರಕ್ರಿಯೆಯನ್ನು ಪ್ರಾರಂಭಿಸ್ತಾ ಇದ್ದೇವೆ. ಇದರ ಒಂದು ಸದುಪಯೋಗನ ಎಲ್ಲ ಮಾಜಿ ದೇವದಾಸಿಯರಿಗೆ ಒಂದು ಆಗಲಿ ಅಂತಂದು ತಿಳಿದು ಅವರ ಎಲ್ಲರೂ ಸದುಪಯೋಗ ಪಡಿಸ್ಕೊಳ್ಬೇಕು ಅಂತಂದ ಈ ಮೂಲಕ ತಮ್ಮಲ್ಲಿ ಕೇಳ್ತಾರೆ.
ನಿಮ್ಮ ತಾಲೂಕಿನ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಗಳ ಕಚೇರಿಯಲ್ಲಿ ಮಾಜಿ ದೇವದಾಸಿ ಮಹಿಳೆಯರ ಮರುಸಮೀಕ್ಷೆ ನಡೆಯಲಿದೆ. ಸೆಪ್ಟೆಂಬರ್ ಹದಿನೈದು ಎರಡು ಸಾವಿರದ ಇಪ್ಪತ್ತೈದರಂದು ಆರಂಭವಾಗಲಿದೆ. ನಲವತ್ತೈದು ದಿನಗಳ ಕಾಲ ಈ ಮರುಸಮೀಕ್ಷೆ ನಡೆಯಲಿದೆ.